ಆ ಶಕ್ತಿ ತುಂಬುವ ಆತುರದಲ್ಲಿ ನಿಮ್ಮ ಸಂಪನ್ಮೂಲಗಳನ್ನು ಆ ಕಡೆಗೆ ಹೆಚ್ಚು ಕೊಟ್ಟುಕೊಂಡು ಬೇರೆ ಡೆವಲಪ್ಮೆಂಟ್ಗಳನ್ನು ಕಡೆಗಾಣಿಸುವ ಹಂತವನ್ನು ತಲುಪಿದರೆ that is going to be a disaster, dangerous situation. ನಮ್ಗೆ ಯಾಕೆ ಈ ಥರ ಎಲ್ಲ ನಾವು ಮಾತಾಡಬೇಕಾಗಿದೆ ಅಥವಾ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು ಎಲ್ಲರೂ ಅಂತ ಅನ್ಕೋತಾ ಇದ್ದೀವಿ ಅಂತಂದರೆ, ಈ ದೇಶದಲ್ಲಿ ಒಂದು 2-3 ರಾಜ್ಯಗಳು ಹೆಚ್ಚು ಕಡಿಮೆ, I am not saying fully, pauper ಆಗುವ ಹಂತಕ್ಕೆ ಬಂದಾಗಿದೆ. ನಿಮ್ಮ ಬಜೆಟ್ಟಿನ ಗಾತ್ರವನ್ನು ಮೀರಿದಂತಹ ಸಾಲಗಳು ಮತ್ತು ಆ ಸಾಲಗಳನ್ನು ತೀರಿಸಲಾಗದ ಪರಿಸ್ಥಿತಿಗಳು, ಆ ಸಾಲವನ್ನು ತೀರಿಸಲು ಬೇರೆ ಸಾಲಗಳನ್ನು ಹೆಚ್ಚಿನ ಬಡ್ಡಿಗಳಲ್ಲಿ ತರಲಿಕ್ಕೆ ಹೋಗ್ತಾ ಇರೋದು, ಈ ಮಧ್ಯದಲ್ಲಿ ಸೋಷಿಯಲ್ ಸ್ಕೀಮ್ಗಳು ಬಂದು ಅದನ್ನು ನಿಲ್ಲಿಸಲಿಕ್ಕೆ ಆಗದೇ ಇರೋ ಪರಿಸ್ಥಿತಿ, ಒಟ್ಟಾರೆಯಾಗಿ ಆದಾಯವಿಲ್ಲದ ಎಕ್ಸ್ಪೆಂಡಿಚರ್ ಅಂದರೆ ವೆಚ್ಚ ಹೆಚ್ಚಾಗ್ತಿರೋ ಪರಿಣಾಮ ಆಲ್ಮೋಸ್ಟ್ ಬ್ಯಾಂಕ್ರಪ್ಸಿಗೆ ಹೋಗ್ತಾ ಇದ್ದಾರೆ ಒಂದೆರಡು ಮೂರು ರಾಜ್ಯದವರು. ಇವತ್ತಲ್ದಿರ ನಾಳೆನಾರು.
14 ಸ್ವತಃ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದರು. ಆಗ ಭಾರತದ ಅಂದರೆ UPA ಎರಡನೇ ಅವಧಿ ಪೂರ್ಣಗೊಳ್ಳುವಂಥ ಸಂದರ್ಭದಲ್ಲಿ 55.87 ಲಕ್ಷ ಕೋಟಿ, ಅಂದರೆ 1947ರಿಂದ 2014ರ ತನಕ 57.87 ಲಕ್ಷ ಕೋಟಿ. 24-25ರ ಅವಧಿಗೆ ಅಂದಾಜು 183.67 ಲಕ್ಷ ಕೋಟಿಗೆ ಏರಿಕೆಯಾಗಲಿದೆ ಭಾರತದ ಸಾಲ. 11-12ರಲ್ಲಿ ಪ್ರತಿಯೊಬ್ಬ ಭಾರತೀಯನ ತಲೆ ಮೇಲೆ 58,255, 58,00,255, 58,255 ಇತ್ತು, 58,255 ರೂಪಾಯಿ. ಈಗ 2022-23ರಲ್ಲಿ ಪ್ರತಿಯೊಬ್ಬನ ಸಾಲ, ತಲೆಯ ಮೇಲೆ ಸಾಲ, ನಮ್ಮೆಲ್ಲರ ತಲೆಯ ಮೇಲೆ, ಒಬ್ಬೊಬ್ಬನ ತಲೆಯ ಮೇಲೆ 1,17,000 ಸಾಲ ಇದೆ.
ಸ್ನೇಹಿತರೆ, ನಮ್ಮೆಲ್ಲರ ಹಿರಿಯ ಪತ್ರಕರ್ತರಾದಂತಹ ರಂಗಣ್ಣನವರು, ಪಬ್ಲಿಕ್ ಟಿವಿಯ ರಂಗನಾಥ್ ಅವರು ನಿನ್ನೆ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಈ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ದಿವಾಳಿ ಆಗುತ್ತೆ, ರಾಜ್ಯ ಹೆಚ್ಚು ಸಾಲ ಮಾಡುತ್ತೆ, ಸಾಲಗಾರರ ರಾಜ್ಯ ಆಗುತ್ತೆ. ಒಂದು 2-3 ರಾಜ್ಯಗಳು ಈಗಾಗಲೇ ದಿವಾಳಿ ಅಂಚಿಗೆ ಹೋಗಿದ್ದಾವೆ, 4-5 ಆಗಬಹುದು ಅನ್ನೋ ರೀತಿಯಲ್ಲಿ ಕರ್ನಾಟಕವೂ ಅದೇ ರೀತಿ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಕರ್ನಾಟಕ ಬಲಿಷ್ಠವಾಗಿದೆ ಅಂತಾನೂ ಹೇಳ್ತಾ ಈ ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡಿದ್ದಾರೆ.
ಈ ದೇಶದ ವಿದೇಶಿ ಸಾಲ, ಈ ದೇಶದ ಪ್ರಧಾನಮಂತ್ರಿ 2014ರಿಂದ 2023ರವರೆಗೆ 183 ಲಕ್ಷ ಕೋಟಿ ಸಾಲ ಮಾಡಿದಾರಲ್ಲ. ಇದೇ ಹಣಕಾಸು ಸಚಿವರು ಏನು ಬಡ್ಜೆಟ್ ಮಂಡಿಸಬೇಕಾದ್ರೆ ಸಾಲದ ಮೊತ್ತ 20% ಬಡ್ಡಿಗೆ ಹೋಗ್ತಾ ಇರುವಂತಹ ಮೊತ್ತ ಎಲ್ಲವನ್ನೂ ಉಲ್ಲೇಖ ಮಾಡಿದ್ರಲ್ಲ ಬಡ್ಜೆಟ್ ದಿವಸ. ಪಬ್ಲಿಕ್ ಟಿವಿಯ ರಂಗಣ್ಣ ಈ ಸಾಲದ ಬಗ್ಗೆ ಬಾಯೇ ತೆರೀಲಿಲ್ಲ. ಒಬ್ಬರ ತಲೆಯ ಮೇಲೆ 1,17,000 ರೂಪಾಯಿ ಸಾಲದ ಹೊರೆ ಹೊರಿಸಿದ್ದಾರೆ ಅಂತೇಳಿ ರಂಗಣ್ಣನವರು ಹೇಳೇ ಇಲ್ಲ, ಚೀಮಾರಿ ಹಾಕ್ಲೇ ಇಲ್ಲ. 1947ರಿಂದ 2014ರವರೆಗೆ ಏನು ಅಷ್ಟೂ ಪ್ರಧಾನಮಂತ್ರಿಗಳು 55 ಲಕ್ಷ ಕೋಟಿ ಸಾಲ ಮಾಡಿದ್ರು, ಅದು ಬ್ರಿಟಿಷರು ಭಾರತವನ್ನು ದೋಚಿಕೊಂಡು ಹೋಗಿ ಯಾವುದೇ ಮೂಲಭೂತ ಸೌಕರ್ಯವಿಲ್ಲದಂತಹ ಭಾರತವನ್ನು ಕಟ್ಟೋದಕ್ಕೆ ಅಷ್ಟು ಜನ ಪ್ರಧಾನಮಂತ್ರಿಗಳು ಬಳಸಿದ್ದು 55 ಲಕ್ಷ ಕೋಟಿ ಸಾಲ ಮಾತ್ರ. ಈ ನರೇಂದ್ರ ಮೋದಿಯವರು 2014 ಮೇ ತಿಂಗಳ 17ನೇ ತಾರೀಕು ಏನು ಅಧಿಕಾರ ವಹಿಸಿಕೊಂಡ್ರು, ಅವತ್ತಿನಿಂದ 2023 ಬಡ್ಜೆಟ್ನವರೆಗೆ ಸುಮಾರು 183.67 ಲಕ್ಷ ಕೋಟಿ ಸಾಲ ಮಾಡಿದಾರಲ್ಲ, ಇದರ ಬಗ್ಗೆ ಯಾಕೆ ಮಾತಾಡಲಿಲ್ಲ, ಯಾಕೆ ಮಾತಾಡ್ತಾ ಇಲ್ಲ ರಂಗನಾಥ್ ಅವರೇ, ರಂಗಣ್ಣನವರೇ? ನೀವು ಹಿರಿಯ ಪತ್ರಕರ್ತರು, ಸಮಾನವಾಗಿ ನೋಡಬೇಕು. ಸಿದ್ದರಾಮಯ್ಯನವರು 3,26,000 ರೂಪಾಯಿ ಬಡ್ಜೆಟ್ನ ಗಾತ್ರವನ್ನು ಹೆಚ್ಚಿಸಿ ಇವತ್ತು ಅದರಲ್ಲಿ 52,000 ಕೋಟಿ ರೂಪಾಯಿಗಳನ್ನ ತೆರಿಗೆ ಕಟ್ಟುವಂತಹ ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಗ್ಯಾರಂಟಿಗಳ ರೂಪದಲ್ಲಿ. ಅದು ಎಲ್ಲಿ ಹೋಗುತ್ತೆ? ನೇರವಾಗಿ ಅವರ ಖಾತೆಗೆ ಜಮಾ ಆಗ್ತಾ ಇದೆ DBT ಮೂಲಕ. ಅದ್ಯಾವುದೋ ಬೇರೆದ ಕಡೆ ಹೋಗ್ತಾ ಇಲ್ಲಲ್ಲ, ಹೆಣ್ಣು ಮಕ್ಕಳ ಕೈಗೆ ಸೇರ್ತಾ ಇದೆಯಲ್ಲ, ಎಲ್ಲಿ ಹೋಗ್ತಾ ಇದೆ? ಇವರು ಸಾಲ ಮಾಡಿದ್ದಾರೆ, ರಾಜ್ಯ ಸರ್ಕಾರವೂ ಸಾಲ ಮಾಡಿದೆ, 5 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದೆ, ಎಲ್ಲ ರಾಜ್ಯಗಳು ಸಾಲ ಮಾಡಿದೆ. ಆದರೆ ಒಬ್ಬ ಪ್ರಧಾನಮಂತ್ರಿ ದೇಶವನ್ನು ಅಚ್ಚೇ ದಿನ ಮಾಡ್ತೀವಿ ಅಂತೇಳಿ 183 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಜನರ ಮೇಲೆ ಅಚ್ಚೇ ದಿನ ಹೇಳ್ತೀನಿ ಅಂತೇಳಿ ಬೂರಾದಿನಗಳನ್ನು ಏರಿ ಬೆಲೆ ಏರಿಕೆ ಮಾಡಿ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಸಿ ಒಂದು ಡಾಲರ್ನ ಮೊತ್ತ 84 ರೂಪಾಯಿಗೆ ಏರಿಸಿ ಇವತ್ತು ಆರ್ಥಿಕತೆಯನ್ನು ಪಾತಾಳಕ್ಕೆ ತಳ್ಳಿದರಂತಹ ನರೇಂದ್ರ ಮೋದಿ ಅವರ ಬಗ್ಗೆ ಯಾವತ್ತಾದರೂ ಮಾತಾಡಿದ್ದೀರಾ ರಂಗನಾಥ್ ಅವರೇ? ಮಾತಾಡೋದಿಲ್ಲ. ಬಡ್ಜೆಟ್ ದಿವಸನೂ ಮಾತಾಡಿಲ್ಲ, ಎಲೆಕ್ಷನ್ ಟೈಮಲ್ಲೂ ಮಾತಾಡಿಲ್ಲ. ಈಗ ಗ್ಯಾರಂಟಿಗಳನ್ನ ಕೊಡ್ತಾ ಇರೋದು ಯಾವ ರಾಜ್ಯಗಳು ದಿವಾಳಿಗೆ ಹೋಗ್ತಾ ಇದೀವಿ ಅಂತ ಹೇಳುವಷ್ಟು ಧೈರ್ಯ ಇಲ್ವಾ ನಿಮಗೆ? ಕರ್ನಾಟಕವು ದಿವಾಳಿ ಆಗುತ್ತಾ? ಜನರಿಗೆ ಹಣ ಕೊಡ್ತಾ ಇದ್ದಾರಲ್ಲ ಅದಕ್ಕೋಸ್ಕರ ದಿವಾಳಿ ಆಗುತ್ತಾ?
ಮಾತಾಡಬೇಕಲ್ಲ, ಮಾತಾಡೋದಿಲ್ಲ. ಹಾಗೂ ಹೀಗೂ ಮಾಡಿ TV5ನವರು ಯಾವತ್ತು ಈ ಸಾಲದ ಬಗ್ಗೆ, ಡಾಲರ್ನ ಏನು ಕುಸಿತದ ಬಗ್ಗೆ ಸುದ್ದಿ ಮಾಡಕ್ಕೆ ಪ್ರಾರಂಭ ಮಾಡಿದ್ರು, ಅನಿವಾರ್ಯವಾಗಿ ರಿಪಬ್ಲಿಕ್ ಕನ್ನಡದವರು, BJP ಪಕ್ಷದ ರಿಪಬ್ಲಿಕ್ ಕನ್ನಡದವರು ಜಯಪ್ರಕಾಶ್ ಅವರು ಹೇಳಿದ್ರು, ಯಾಕಿದ್ ಮಾಡಿಲ್ಲ ಯಾಕಿದ್ ಮಾಡಿಲ್ಲ ಅಂತ ಕೇಳಿದ್ದಕ್ಕೆ ನಾನೂ ಮಾಡಿದ್ದೀನಿ ಅಂತೇಳಿ ಜಯಪ್ರಕಾಶ್ ಅವರು ಒಂದು ಸ್ಟೋರಿ ಮಾಡ್ತಾರೆ ಈ ದೇಶದ ಸಾಲದ ಬಗ್ಗೆ. ನರೇಂದ್ರ ಮೋದಿಯವರ ಅಧಿಕಾರಕ್ಕೆ ಬಂದಾಗ ಎಷ್ಟು ಸಾಲ ಹೆಚ್ಚಾಯಿತು, ಒಬ್ಬರ ತಲೆ ಮೇಲೆ ಎಷ್ಟಾಯಿತು, 1,17,000 ಸಾಲ ಆಯಿತು ಅಂತೇಳಿ ಜಯಪ್ರಕಾಶ್ ಶೆಟ್ಟರು ಸ್ಟೋರಿ ಮಾಡಿದ್ದಾರೆ. ನೀವ್ಯಾಕೆ ಮಾಡಲಿಲ್ಲ ರಂಗನಾಥ್ ಅವರೇ? ಪಬ್ಲಿಕ್ ಟಿವಿ ರಂಗಣ್ಣನವರು ಯಾಕೆ ಮಾಡಲಿಲ್ಲ? ಸುವರ್ಣದವ್ರು ಯಾಕೆ ಮಾಡಲಿಲ್ಲ? TV9 ಅವ್ರು ಯಾಕೆ ಮಾಡಲಿಲ್ಲ? ನ್ಯೂಸ್ 18 ಅವ್ರು ಯಾಕೆ ಮಾಡಲಿಲ್ಲ? ವಿಸ್ತಾರದವ್ರು ಯಾಕೆ ಮಾಡಲಿಲ್ಲ? ನ್ಯೂಸ್ ಫಸ್ಟ್ ಅವ್ರು ಯಾಕೆ ಮಾಡಲಿಲ್ಲ? ಯಾಕೆ TV5ನವರೇ ಮಾತಾಡಬೇಕಾ? ಅವರು ಪತ್ರಕರ್ತರು, ನೀವು ಪತ್ರಕರ್ತರಲ್ವಾ? ಪ್ರಶ್ನೆ ಕೇಳಬೇಕ್ರಿ. ಇವತ್ತು ಪ್ರಧಾನಮಂತ್ರಿಗಳು ನಾನು 80 ಕೋಟಿ ಜನಕ್ಕೆ ಅಕ್ಕಿ ಕೊಟ್ಟಿದ್ದೀನಿ, ನೀವು ನನಗೆ ಓಟ್ ಹಾಕ್ದೆ ಹೋದ್ರೆ ನೀವು ಪಾಪಕ್ಕೆ ಹೋಗ್ತೀರಿ ಅನ್ನೋ ಮಾತು ಹೇಳ್ತಾರಲ್ಲ, ಪ್ರಶ್ನೆ ಮಾಡಿದ್ದೀರೇನ್ರಿ? ಮಾಡೇ ಇಲ್ಲ ನೀವು, ಮಾಡೇ ಇಲ್ಲ ನೀವು. ಚುನಾವಣಾ ಬಾಂಡ್ಗಳ ಬಗ್ಗೆ ಪ್ರಶ್ನೆ ಮಾಡಿದ್ರ? ಮಾಡೇ ಇಲ್ಲ. ಭ್ರಷ್ಟಾಚಾರಿಗಳು, ಲೂಟಿಕೋರರು ಬಾಂಡ್ ಹೆಸರ ಮೇಲೆ ಅವರು ಬಾಂಡ್ಗಳು ತಗೊಂಡ್ರಲ್ಲ, ಪ್ರಶ್ನೆ ಮಾಡಿದ್ರ? ಮಾಡಲೇ ಇಲ್ಲ ನೀವು. ಕಪ್ಪು ಹಣದ ಬಗ್ಗೆ ಪ್ರಶ್ನೆ ಮಾಡಿದ್ರ ನೀವು? ಮಾಡಲೇ ಇಲ್ಲ ನೀವು. ಮತ್ತೆಂತಹ ಪತ್ರಕರ್ತರು ನೀವು? ನಿವೃತ್ತಿ ಆಗ್ತಾ ಇದ್ದೀನಿ ಅಂತ ಹೇಳ್ತೀರಲ್ಲ, ಕೊನೆಯ ಪಕ್ಷ ಈ ಟೈಮಲ್ಲಾದರೂ ರಾಜ್ಯ ಸರ್ಕಾರಗಳನ್ನ ಟೀಕೆ ಮಾಡುವವರು ಕೇಂದ್ರ ಸರ್ಕಾರವನ್ನು ಯಾಕೆ ಟೀಕೆ ಮಾಡಲಿಲ್ಲ ನೀವು? ಪ್ರಶ್ನೆ ಮಾಡಬೇಕಲ್ಲ ನೀವು. ನಿಮ್ಗೆ ಅಧಿಕಾರ ಇದೆಯಲ್ಲ, ಯಾಕೆ ಮಾಡ್ತಾ ಇಲ್ಲ? ರಾಜಕೀಯ ಪಕ್ಷಗಳು ಅವು ವ್ಯಾಪಾರ ಮಾಡ್ತಾ ಇದ್ದಾವ್ರಿ. ಪತ್ರಕರ್ತರಾಗಿ ನೀವು ಧ್ವನಿ ಆಗ್ಬೇಕಾಗಿರುವಂಥವ್ರು ಕೇಳಬೇಕಾದಂಥ ಪ್ರಶ್ನೆಗಳನ್ನ ಕೇಳದೆ ಇರೋದನ್ನೆಲ್ಲ ಕೇಳ್ತಾ ಇದ್ದೀರಲ್ಲ. ನನಗೆ ಆ ರಾಜ್ಯಗಳು ಯಾವುದೋ ಒಂದು ಗೊತ್ತಿದ್ರೆ ನಾನು ಹೇಳ್ಬಿಡ್ತಿದ್ದೆ, ನನಗೆ ಯಾರ ಹಂಗೂ ಇಲ್ಲ. ರಾಜ್ಯ ಸರ್ಕಾರ ಇವತ್ತು ಗ್ಯಾರಂಟಿಗಳ ಇದರಲ್ಲಿ ಜನರಿಗೆ ಹಣ ಕೊಡ್ತಾರೆ. ಪ್ರತಿಯೊಬ್ಬ ಮನೆಗೆ ಇವತ್ತು ಏನು ಸರ್ಕಾರ ಬಂದಾಗಿಂದ ಪ್ರತಿಯೊಂದು ಮನೆಗೆ 25,000 ರಿಂದ 26,000 ರೂಪಾಯಿ ಮಹಿಳೆಯರ ಖಾತೆಗೆ ಹೋಗ್ತಾ ಇದೆ. ಅವರು ಖರೀದಿ ಮಾಡ್ತಾ ಇದ್ದಾರೆ. ಅಲ್ಲಿ ವ್ಯಾಪಾರ ವಹಿವಾಟುಗಳು ಜಾಸ್ತಿ ಆಗ್ತಾ ಇದೆ. ಇದು ನಿಮಗೆ ಗೊತ್ತಾಗ್ತಾ ಇಲ್ವಾ? ನಿಜಕ್ಕೂ ಪತ್ರಕರ್ತರು ಯಾವ ರೀತಿ ಇರಬೇಕು ಅನ್ನೋದನ್ನ ಮರ್ತು ಬಿಟ್ರಿ ಏನೇನೋ ಮಾತಾಡಕ್ಕೆ ಹೋಗ್ತೀರಿ. ಬದಲಾವಣೆ ಆಗಿ ನೀವು ಬದಲಾವಣೆ ಆದರೆ ಮಾತ್ರ ಈ ದೇಶ ಪ್ರಜಾಪ್ರಭುತ್ವ ಉಳಿಯುತ್ತೆ, ರಾಜಕಾರಣಿಗಳಿಗೆ ಚಾಟಿ ಏಟು ಬೀಸ್ಬೋದು. ನೀವು ಬದಲಾವಣೆ ಆಗದ ಹೋದ್ರೆ ಈ ದೇಶ ಬದಲಾವಣೆ ಆಗೋದಿಲ್ಲ, ಈ ದೇಶ ಬದಲಾವಣೆ ಆಗೋಕ್ಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.